ಹಲೋ, ಹ್ಞೂ ಹ್ಞೂ, ಚೆನ್ನಾಗಿದ್ದೀರಾ? ಎಷ್ಟು ದಿನ ಆಯಿತು ನಿಮ್ಮನ್ನು ನೋಡಿ.
ಮುಂಡೆ ಮಗ ಯಾರ್ತೋ ಮಾತಾಡ್ತಾವನೆ? ನಾಳೆ ಎಷ್ಟು ದಿನ ಆಯ್ತು ನೋಡಿ ಅಂತವನಲ್ಲ, ಯಾರಿರ್ಬೋದು?
ಅಯ್ಯೋ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ ಕಣ್ತಾಳಿ. ಬನ್ನಿ ಊರಿಗೆ. ಅದ್ಯಾಕೆ ಊರಿಗೆ ಬರಲ್ಲ ಅಂತೀರಲ್ಲ? ನಮ್ಮನ್ಗೂ ಬಂದು ಹೋಗಿ. ಓಹೋ, ಸರಿ ಸರಿ ಸರಿ. ಮಕ್ಕಳು ಚೆನ್ನಾಗತ್ತಾನೆ? ಹ್ಞೂ, ಪಾಪ ಒಳ್ಳೆ ಮಕ್ಕಳು.
ಲೋಪ ನನ್ನ ಮಗ, ನಂಗೆ ಗೊತ್ತು, ಆ ಮುಂಡೆ ಹತ್ರನೇ ಮಾತಾಡ್ತಾ ಇರೋದು ಇವನು. ಅವಳು ತಾನೇ ಮಾನ ಮರ್ಯಾದೆ ಬೇಡವಾ? ಫೋನ್ ಮಾಡಿ ಮಾತಾಡ್ತಾವಳಲ್ಲ, ಹೆಂಗ್ ಮಾಡೋದು ಇವಾಗ?
ಓ ಸರಿ ಸರಿ, ಮಕ್ಕಳಲ್ವೇ, ಹೊಸಿತು ಉಂಟಾಟ ಮಾಡ್ತಾರೆ ಬಿಡಿ. ನೀವೇನದಕ್ಕೆಲ್ಲ ತಲೆಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಪಾಪ. ಗಳೇ, ರಾತ್ರಿ ಎಲ್ಲ ನಿದ್ದೆ ಬರ್ಲಿವಾ ಯಾಕೆ?
ಇಲ್ಲ ಇಲ್ಲ, ಇದು ಎಲ್ಲೆಲ್ಗೋ ಹೋಯ್ತಾದೆ. ನಾನು ಏನಾರ ಒಂದು ಗತಿ ಕಾಣಿಸ್ಲೇಬೇಕು. ಏನು ಮಾಡೋದು ನಾನು? ಅಲ್ಲ, ಫೋನಾಗೆ ಅದೆಷ್ಟು ಧೈರ್ಯವಾಗಿ ನಾನು ಮುಂದ್ಗಡೆ ಹಿಂಗೆ ನಿಂತ್ಕೊಂಡು ಮಾತಾಡ್ತಾವನಲ್ಲ ಇವನು, ಎಷ್ಟಿರ್ಬೇಕು ದಿಮಾಕ್ ಇವನ್ಗೆ. ಓಪ್ಪ ನನ್ನ ಮಗಂಗೆ. ಥು. ಮಮ್ಮಿ, ಉಳ್ದೊಂದು ಏನೇ, ಸುಮ್ಮನೆ ನಿಧಾನಕ್ಕೆ ಮಾತಾಡು. ಯಾಕೆ ಮಮ್ಮಿ, ಏನಾಯ್ತು? ಆಗ ಏನಾಯ್ತು ಅಂತ ನೀನು ಹೇಳು, ಹೆಂಗ್ ಕರೆದಿದ್ದು? ಅದು ಸುಮ್ಮನೆ ನೋಡೋಣ ಅಂತ ಅಬ್ಬಿಗೊಂದು ಫೋನ್ ಮಾಡಿದೆ, ಯಾಕೋ ಅವನು ಫೋನ್ ಎತ್ತುತ್ತಾ ಇಲ್ಲ ಮಮ್ಮಿ. ನನಗಂತೂ ನಿನ್ನ ಫೋನಿನ ಸುದ್ದಿ ಕೇಳಿ ಕೇಳಿ ನನ್ನ ತಲೆ ಕೆಟ್ಟಂಗಾಗ್ಬಿಟ್ಟದೆ. ನಂಗೆ ಇನ್ಯಾವ ಫೋನಿನ ಸುದ್ದಿನೂ ಹೇಳ್ಬೇಡ, ಮುಚ್ಕೊಂಡು ಹೋಗಿವಾಗ. ನಿಮ್ಮ ಅಪ್ಪಯ್ಯ ಯಾರ್ತವನೋ ಮಾತಾಡ್ತಾವನೆ, ಅದು ಯಾರು ಅಂತ ತಿಳ್ಕೊಬೇಕು ನಾನು. ಆ ಮುಂಡೆ ಹತ್ರ ಮಾತಾಡ್ತಾವನೆ ನಿಮ್ಮ ಅಪ್ಪಯ್ಯ, ನಿಮ್ಮ ದೊಡ್ಡವನ ಹತ್ರ. ನಾನಂತೂ ಹುಚ್ಚು ಹುಚ್ಚು ಹಿಡ್ದಂಗೆ ಆಯ್ತೈತೆ. ಲೋಪ ನನ್ನ ಮಗ ಆಲಿಯ ಫೋನಿಗೆ ಬಿದ್ದವನಲ್ಲ, ಏನಿಬ್ರು ಮದುವೆಯಾಗಿ ಹೊಸ್ದಾಗಿ ಗಂಡ ಮಾತಾಡಲ್ವಾ, ಹಂಗೆ ಮಾತಾಡ್ತಾವ್ರೆ ಮುದ್ಕ ಮುದ್ಕಿ. ಓ ಮಮ್ಮಿ, ನಂಗೊಂದು ವಿಷಯ ಕೇಳಬೇಕು ಅನ್ಕೊಂಡೆ. ಅಲ್ಲ ಕಣ್ ಮಮ್ಮಿ, ಅಪ್ಪ ಹಿಂಗೆ ಇಷ್ಟೊಂದು ವಯಸ್ಸಾಗೈತೆ, ನೀನ್ ಹೆಂಗ್ ಮದ್ವೆ ಆದೆ? ನಾನೇನು ಈ ಮುಂಡೆ ಮಗುನ ಮದುವೆ ಆಗ್ಬೇಕು ಅಂತ ಇರ್ಲಿಲ್ಲ, ಏನೋ ಆಸ್ತಿ ಅಂತಸ್ತೆಲ್ಲ ಐತಲ್ಲ ಅಂದ್ಬಿಟ್ಟು ನಮ್ಮ ಅತ್ತೆ ಅವಳೆಲ್ಲ ನಿಮ್ಮ ಅಜ್ಜಿ ಅವಳೇ ತೋರಾಕಿ ಹಾಳಾದವಳನ್ನೇ ಇಲ್ಲಿಂದ ಓಡಿಸಿ ನನ್ನನ್ನು ಮದುವೆ ಮಾಡಿಸಿದ್ದು. ನಾನೇನು ನಾನು ಆಗ್ಬೇಕು ಅಂತ ಇರ್ಲಕ್ಕಂತಗೋ, ನಾನು ಬೇರೆ ಯಾರನ್ನೂ ಆಗ್ಬೇಕು ಅಂತ ಇದ್ದೆ. ಆ ಯಾರನ್ನ ಮಮ್ಮಿ? ಬಾಯ ಮುಚ್ಕೊಂಡು ಹೋಗಿವಾಗ ಯಾರ ತೋ ಮಾತಾಡ್ತಾವ ನಾನು ತಿಳ್ಕೋಬೇಕು.
ಹ್ಞೂ, ಸರಿ ಸರಿ, ಆಯಿತು, ಊಟ ಮಾಡಿ ಹೋಗಿ. ಹ್ಞೂ, ಮಡ್ಗನ ಮತ್ತೆ ಬಂದಾಗ ಊರಿಗೆ ಬರಬೇಕು ನೀವು. ಹ್ಞೂ, ಆಯಿತಾ? ಹ್ಞೂ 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 ಹ್ಞೂ, ಮಡಗ್ಬಿಡಿ ಮಡಗ್ಬಿಡಿ, ನನಗೆ ಕೊಟ್ಟು ಮಾಡಕ್ಕೆ ಬೋರಕ್ಕಿಲ್ಲ ಇದರಲ್ಲಿ.
<laughs> ಬರ್ಲಿಲ್ಲ ಅಂದ್ರೆ ಹೆಂಗಾಡ್ತಾನ ಕಳೆ.
ಏನು ಹಂಗೆ ನೋಡ್ತಾ ಇರೋದು? ಏಕೆ, ಏನಾಯ್ತು? ಇಬ್ರು ಒಳ್ಳೆ ದೇವ್ ನಿಂತಂಗೆ ನಿಂತಿದ್ದೀರಲ್ಲ ಬಂದ್ಬಿಟ್ಟು ಇಲ್ಲಿ.
ಮುಗೀತ ಮಾತು ನಿಂದು?
ಏನು, ನಾನು ಯಾರ ತವಲು ಮಾತಾಡಂಗಿಲ್ವೇ? ನಿಂಗೇನು ನೋವು ನಾನು ಮಾತಾಡಿದ್ರೆ? ಒಳ್ಳೆ ಲೂಸ್ ಮುಂಡೆ ಆಡ್ದಂಗೆ ಆಡ್ತೀಯಲ್ಲ.
ಲೂಸ್ ಮುಂಡೆ ಪಾಸ್ ಮುಂಡೆ ಅಂದರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಅಲ್ಲೇ, ನಿಂಗೇನು ಮಾನ ಮರ್ಯಾದೆ ಇಲ್ವಾ? ಇಲ್ಲ ಬಿಡು, ನಿಂಗೆ ನಿಂಗಂತೂ ಇಲ್ಲ, ಆ ಲೋಪರ್ ಮುಂಡಿಗೆ ಇನ್ನೂ ಇಲ್ಲ. ಇಬ್ರು ಏನು ಹೊಸ್ದಾಗಿ ಮದುವೆ ಆಗಿರೋರಂಗೆ ಮಾತಾಡ್ಕೊಂಡು ನಿಂತಿದ್ದೀರಲ್ಲ ಫೋನಲ್ಲಿ, ನಾಚಿಕೆ ಆಗ್ಬೇಕು ಜನ್ಮಕ್ಕೆ. ಥೂ, ಅದೇನು ಬಾಳು ಅಂತ ಬಾಳ್ತಿರೋ.
ಜಾಡ್ಸಿ ಅದು ಗೊತ್ತುಬಿಡ್ತೀನಿ ಓಪನ್ ಮಾಡಿ ನಿಂಗೆ. ಏನೇ ಬಾಯಿ ಹೋದಂಗೆ ಮಾತಾಡ್ತಿದ್ಯಾ? ಯಾಕೆ, ಗೂಸ ಬಿದ್ದಿಲ್ಲ ಅಂತಾನೆ?
ಏನು, ಯಾರಿಗೆ ಹೊಡೆಯೋದು ನೀನು? ಹೊಡೆಯೋದು ಗಿಡಿಯೋದೆಲ್ಲ ಹಿಡ್ಕೊಂಡೆ ಪೊಲೀಸಿಗೆ ಫೋನ್ ಮಾಡ್ತೀನಿ ನಾನು. ಓಹೋ, ನಂಗೇನು ಕಾನೂನು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಹೊಡೆಯೋದು ಗಿಡೋದು ಇಲ್ಲ, ಹಿಡ್ಕೋಬೇಡ ಹೇಳ್ತಾ ಇದ್ದೀನಿ.
ನೀನು ಭಾರಿ ಹೆಚ್ಕೊಂಡ್ಬಿಟ್ಟಿದ್ಯ ಕಣಮ್ಮಿ, ನೀನು ಭಾರಿ ಹೆಚ್ಕೊಂಡಿದ್ಯಾ. ಹಿಂಗೆ ಆಡ್ತಾ ಇರು, ನೋಡಿ ಏನು ಮಾಡ್ತೀನಿ ನಿಂಗೆ ಅಂತ.
ಒಂದೂರಲ್ಲಿ ಇದ್ರು ಫೋನಲ್ಲಿ ಮಾತಾಡ್ಕೊತಿರಲ್ಲ ನೀವು. ಆ ಕೊನೆಗೂ ಅವಳನ್ನ ಊರಿಗೆ ಕರ್ಸಬಿಟ್ಟೆ ಅಲ್ವಾ ನೀನು? ಥೂ, ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನ್ ಮಮ್ಮಿ, ಏನ್ ಮಾತಾಡ್ತಾ ಇದೀಯ ಮಮ್ಮಿ? ಯಾ ಅವಳು ಇಲ್ಲಿಗೆ ಬಂದ್ಬಿಟ್ಲ ಹಂಗಾದ್ರೆ? ಹ್ಞೂ ಕಣೆ, ಹ್ಞೂ, ಊರಿಗೆ ಬಂದವಳೆ. ಲೋಪರ್ ಮುಂಡೆ ನನ್ನ ಮಾನ ಮರ್ಯಾದೆಲ್ಲ ತೆಗ್ಯಕ್ಕೆ ಬಂದವಳೆ ಕಣೆ. ಅಯ್ಯೋ, ನಾನೀಗ ಹೆಂಗೆ ತಲೆ ಎತ್ಕೊಂಡು ಊರಲ್ಲಿ ತಿರುಗ್ಬೇಕು ನಂಗಂತೂ ಒಂದು ಗೊತ್ತಾಯ್ತಿಲ್ಲ. ಓ, ನಮ್ಮ ಮನೆ ಬರ ನೆಟ್ಕಿಲ್ಲ ಯಾವ್ದಕ್ಕೂ.
ಏನೇ ಬೊಗಳ್ತಿದ್ಯಾ? ಅವಳು ನನ್ನ ಹೆಂಡ್ರು. ನೀನು ಸುಮ್ಮನೆಗೆಲ್ಲ ಬೈದ್ರೆ ನಾನು ಸುಮ್ಮನಿರಲ್ಲ ನೋಡಿ, ಹೇಳ್ತಾ ಇದ್ದೀನಿ ನಿಂಗೆ. ನ್ಯಾಲ್ಗೆ ಬಿಗಿ ಹಿಡ್ದು ಮಾತಾಡ್ದು ಕಲ್ತ್ಕೊಂಡು ನೀನು. ಲೋಪರ್ ಮಾಡಿ, ನಿನ್ನಂತ ಕಿತ್ತೋದು ಉಳ್ಕೊಂಡಿದ್ಯಾ ನನ್ನ ಹೆಂಡ್ರನೇ? ಅವಳು ಎಂಥ ಒಳ್ಳೆಯವಳು ಅಂತ ನಿಂಗೆ ಗೊತ್ತಿಲ್ಲ ಇನ್ನವೇ.
ನೋಡು, ಅದೆಲ್ಲ ಜಾಸ್ತಿ ಮಾತಾಡ್ಬೇಡ ನನ್ನ ಹತ್ರ. ನೀವಿಬ್ರು ಇನ್ನ ಎಷ್ಟು ದಿನ ಅದು ಹೆಂಗೆ ಹೆಂಗೆ ಆಡ್ತೀರೋ ನಾನು ನೋಡೇ ಬಿಡ್ತೀನಿ. ಆ ವಯಸ್ಸಿದ್ದಾಗಿಲ್ಲ, ವಯಸ್ಸು ಮುಗಿದ್ಮೇಲೆ ಫೋನಾಗ ಮಾತಾಡೋದೇನು ಕಿಚ್ಚೋದೇನು. ಥೂ, ಅವಳಿಗೆ ತಾನೇ ನಾಚಿಕೆ ಆಗೋದು ಬೇಡವಾ?
ಅಲ್ಲ ಕಣೆ, ಏನೇ ಬೊಗಳ್ತಾ ಇರೋದು ನೀನು? ಹಂಗಾರೆ ದೇವಮ್ಮ ದೇವಿ ಊರಿಗೆ ಬಂದವಳೆ ನಿಜವಾಗ್ಲೂ?
ನೋಡ್ನೆ ಮಗ, ನೋಡ್ನಿ, ನಿಮ್ಮ ಅಪ್ಪ ಮುಂಡೆ ಮಗ ಎಂಥ ನಾಟಕ ಕಲ್ತವನೆ, ಹೆಂಗ್ ನಾಟಕ ಆಡ್ತಾವ್ ನೋಡು. ಅವಳು ಬಂದಿರೋದು ಗೊತ್ತು, ಫೋನಾಗೂ ಮಾತಾಡ್ತವನೆ, ಅದ್ರಲ್ಲೂ ನನ್ನ ಹತ್ರ ಹೇಳ್ತಾವನೆ ಊರಿಗೆ ಬಂದೋಳ ಅಂತ. ಥೂ, ನೀವು ಎಲ್ಲ ಹೊತ್ಕೊಂಡು ಉರಿತದೆ ಇವ್ರನ್ನೆಲ್ಲ ನೆನ್ಸ್ಕೊತಾ ಇದ್ರೆ ನಂಗೆ.
ಹಂಗಾರೆ ನನ್ನ ದೇವಿ ಊರಿಗೆ ಬಂದವಳ? ನಾ ಅವತ್ತು ಕರೆದಿದ್ದಕ್ಕೆ ನಾನು ಬರಲ್ಲ ಅಂದ್ಲು, ಇವಾಗ ಬಂದೋಳ. ಹ್ಞೂ, ನಾನು ಮೊದಲು ಮಾತಾಡ್ಸ್ಬೇಕವಳೆ. ಹ್ಞೂ, ನಾನು ಒಯ್ತೀನಿ.
ಏಯ್, ನಿಂತ್ಕೊಳ್ಳಿ, ಎಲ್ಲೋಯ್ತಿದ್ದಿ ನೀನು? ಅಲ್ಲ, ನೇ ನೋಡ್ನೆ, ನಿಮ್ಮ ಅಪ್ಪಯ್ಯನ ನೋಡಿ ಹೆಂಗ ಆಡ್ತವನಿ. ಅಲ್ಲ ಕಣಮ್ಮ, ಅಪ್ಪ ಹಿಂಗೇನು ಗೊತ್ತಿರ್ಲಿಲ್ಲ, ನೀನೇ ಎಲ್ಲ ಹೇಳ್ಕೊಟ್ಟಲ್ಲಮ್ಮ. ನೀನು ಸುಮ್ಮನೆ ಇರಕ್ಕಾಗಲ್ವ ನಿಂಗೆ? ಅಲ್ಲ ಕಣಮ್ಮ, ಅಪ್ಪಯ್ಯ ಯಾರ ಹತ್ರ, ಯಾರು ಬೇರೆಯವ್ರ ಹತ್ರ ಮಾತಾಡ್ತಿತ್ತು ಅನ್ಸುತ್ತೆ. ನಾವೇ ಇಲ್ಲದ್ದೇ ಏನೇನೋ ಅನ್ಕೊಂಡ್ವಿ ಅನ್ಸ್ತೈತೆ ಕಣಮ್ಮ. ನೀ ಸುಮ್ಮನೆ ಇರಲ್ಲ. ಏನು ಹೇಳ್ತಿದ್ಯಾ? ಇಲ್ಲ ಕಣೆ, ಅವ್ನು ಮಾತಾಡ್ತಿರೋದು ಕೇಳಿಸ್ಕೋಬೇಕಿತ್ತು ನೀನು. ಅವನು ಅವಳ ಹತ್ರನೇ ಮಾತಾಡ್ತಿದ್ದಿದ್ದು, ಆ ದೇವಿ ಹತ್ರ. ಏ, ಸುಮ್ಮನೆ ಕುತ್ಕೊಳ್ಳಮ್ಮ ನೀನು. ಅಲ್ಲ, ಬೇರೆ ಯಾರ ಹತ್ರನೂ ಮಾತಾಡ್ತಾ ಇದ್ದಿದ್ದು. ನೀನು ಇಲ್ಲದೆ ಹೇಳ್ಬೇಡ. ನನಗೆ ನಂಬರ್ ಕಾಣಿಸ್ತು. ಯಾರೋ ಏನೋ ಹೆಸರಿತ್ತು, ಹುಡುಗ ಗಂಡಸ್ರ ಹೆಸರು ಇತ್ತು ಅಪ್ಪನ ಫೋನಲ್ಲಿ. ಇಲ್ಲದ್ದೇ ಮಾತಾಡ್ತೆ ಕಣಮ್ಮ ನೀನಂತೂ. ಇವಾಗ ನೋಡು, ಆ ಅಮ್ಮ ಊರಿಗೆ ಬಂದೆ, ದೊಡ್ಡಮ್ಮ ಊರಿಗೆ ಬಂದವಳೆ ಅಂತ ಗೊತ್ತೇ ಇರಲಿಲ್ಲ. ಎಲ್ಲ ನೀನೇ ಹೇಳ್ಕೊಟ್ಟಿದ್ದಿವಾಗ. ಹೋಗಿ ಮಾತಾಡ್ಸು ನನಗೆ. ಅಯ್ಯೋ ಶಿವನೇ, ಇವಾಗ ನಾನೇ ಅಡ್ರೆಸ್ ಕೊಟ್ಟು ಕಳಿಸ್ದಂಗಾಯ್ತಲೇ. ಥೂ ತರೀಕೆ, ನನ್ನ ಬುದ್ಧಿಗಿಷ್ಟು. ಹಂಗಾರೆ ಕರೆಕ್ಟ್ ಅಲ್ವಾ? ಆ ದೇವಿ ಯಾವಂತಕ್ಕೂ ಬಗ್ಗಲ್ಲ, ಇವನ್ ಮ್ಯಾಲ ಕೋಪ ಮಾಡ್ಕೊಂಡಿದ್ಲು ಅನ್ಸ್ತದೆ. ನಾನೇ ಇಲ್ಲದ ಹೇಳ್ಬಿಟ್ನಲ್ಲ. ಥೂ, ಏನಪ್ಪ ಮಾಡೋದು ಇವಾಗ? ಉಂಡೆ ಮಗ ಹೋಗಿ ಅವಳು ಅವಳ ಮಗುನು ಏನಾನ ಇದು ಮಾಡಿ ಕರ್ಕೊಂಡು ಬಂದ್ಬಿಟ್ರೆ ಮನೆಗೆ ನಾನು ನೀನು ಎಲ್ಲೇ ಹೋಗೋಣ ಮಗ. ನಮ್ಮ ಕತೆ ಮುಗೀತು ಕಣೆ, ಇನ್ನ ಮುಗ್ದೋಯ್ತು. ಸುಮ್ಮನೆ ಇರಲ್ಲ ಕಣಮ್ಮ ನೀನಂತೂ, ಏನಾರ ಒಂದು ಕೆಣಕ್ತಾ ಇರ್ತೀಯ. ಇವಾಗ ನೋಡು. ಅಲ್ಲ ಕಣಮ್ಮ, ಅವ್ರು ಊರಿಗೆ ಬಂದವ್ರೆ ಅಂತ ನಿಂಗೆ ಗೊತ್ತಾಯ್ತು? ಪಕ್ಕದ ಮನೆ ಸುಂದರಮ್ಮ ಹೇಳ್ತಾ ಇದ್ಲು, ದೇವಿ ಬತ್ಕೊಳ್ಳಂತೆ, ಅವಳ ಮಕ್ಕಳು ಬತ್ಕೊಳ್ಳಂತೆ ಕಣೇ ಅಂತ ನನ್ನ ಹತ್ರ ಬಂದು ಹೇಳಿಲು. ನಾನು ನಿಂಗೆ ಹೆಂಗೆ ಗೊತ್ತಾಯ್ತು ಅಂದರೆ, ಊರಿಗೆ ಬಂದವರಲ್ಲ ಆ ಬೋಜಣ್ಣ, ಆಮೇಲೆ ಆ ಚಿಕ್ಕಂಗಿ ಮನೆಗೆ ಬಂದವ್ರೆ, ಇಲ್ಲಿಗೆ ಬರಲ್ವಾ ಅಂತ ಕೇಳ್ತಾ ಇದ್ಲು. ನಂಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬಂದೆ ನಾನು. ಅವ್ವ ಮಗ ಇಬ್ರು ಬಂದವರಂತೆ ಕಣೆ ಮಗ. ಸರಿ, ಆ ಹಾಳಾದವಳು ನನ್ನ ಸುಭಾಷ್ನ ಕಿತ್ಕೊಂಡ್ಲಲ್ಲ, ಅವಳು ಯಾವಳು? ಅವಳ ಹೆಸರು ಗೊತ್ತಿಲ್ಲ ನನಗೆ. ನಂಗೆ ಅಕ್ಕ ಬೇಕಾ? ಅವಳು ಬಂದವಳು ಹಂಗಾರೆ. ಓ, ಅದೆಲ್ಲ ನನ್ನ ಕಾಣೆ, ಇಷ್ಟೇ ಗೊತ್ತಾಗಿದ್ದು ನನಗೆ. ಮಗ ಇವನು ಹಿಂಗೆ ಅಲ್ಲಿಗೆ ಹೋಗೋನೆಲ್ಲ ಮಾತಾಡ್ಸೋಕ್ಕೆ ಏನೇ ಮಾಡೋದು ಇವಾಗ? ಕರ್ಕೊಂಬಂದ್ಬಿಟ್ರೆ ಅವರಿಬ್ರು ಏನೇ ಮಾಡೋದು ನಾವು? ಸುಮ್ಮನಿರಮ್ಮ, ಅವ್ರು ಬರೋರಾಗಿದ್ರೆ ಯಾವತ್ತೋ ಬಂದಿರೋರು. ಇಲ್ಲಿನ ತನಕ ಬಂದಿಲ್ಲ ಅಂದ್ರೆ ಅವ್ರು ಇನ್ಮೇಲೂ ಬರಲ್ಲ ಅಂತಾನೆ ಅರ್ಥ. ನಾವೇ ಸುಮ್ಮನೆ ಏನೇನೋ ಅನ್ಕೊಂಬಾರ್ದು. ಇಷ್ಟು ವರ್ಷ ಏನ್ ಬೇರೆ ಇರ್ತಾ ಇದ್ರು ಹೇಳು? ಇಲ್ಲಿಗೆ ಬರೋದಾಗಿದ್ರೆ ಅವ್ರು ಬರಲ್ಲ ಅನ್ಸ್ತದೆ. ಸುಮ್ಮನಿರು ನೀನು, ಇಲ್ಲದೆ ತಲೆಗೆ ಹಾಕೊಂಬಿಡ. ಈ ಅಪ್ಪಯ್ಯ ಎಷ್ಟಾದ್ರೂ ಕುಣ್ಕಂಡ್ಲಿ. ಆದ್ರೂ ಅದು ಅವಳು ಯಾವಳು ಸುಭಾಷ್ನ ಮದುವೆಗಳಂತ ಕೇಳಿ ನನ್ಗೆ ಎಷ್ಟು ಹೊಟ್ಟೆ ಉರಿತಾ ಇದೆ ಗೊತ್ತಾ? ಛೀ, ಅವಳ ಮುಖ ನೋಡ್ಬೇಕು, ಅವಳು ಹೆಂಗಿದ್ದಾಳೆ ಅಂತ. ಅದೇನ್ ನೋಡಿ ಸುಭಾಷ್ ಅವಳನ್ನ ಮದುವೆ ಆಗಿರ್ಬೋದು. ಥೂ, ನಾನು ಆತ್ರ ಮಾಡ್ಬಿಟ್ಟೆ, ಆತ್ರ ಮಾಡಿದೆ ನಾನು. ಹ್ಞೂ, ಮತ್ತೀಗ ಆತ್ರುಗೆ ತಾಳೆ ನೀನು. ಆತ್ರುಗೆ ಆಂಜನೇಯ ಆಡ್ದಂಗೆ ಆಡ್ತೀನಿ ನೀನು. ಹ್ಞೂ, ಇವಾಗ ಅನ್ಭವಿಸು. ಸುಮ್ಮನೆ ರಾಮ, ನನ್ಗೆ ಇವಾಗಲೇ ಹೊಟ್ಟೆ ಉರಿತೈತೆ, ನೀ ಇನ್ನ ತುಪ್ಪ ಉಯ್ಬೇಡ.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.